ಇವತ್ತಿನ ದಿವಸ ಮಾದಿಗ ದಂಡೋರ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ಕಲಬುರಗಿ ಜಿಲ್ಲೆ ವತಿಯಿಂದ ನಮ್ಮ ವಿಶೇಷ ಆಹ್ವಾನಿತರಾದ ಫರ್ನಾಂಡಿಸ್ ಹಿಪ್ಪಳಗಾಂವ್ ಅಣ್ಣವರು, ರಾಜ್ಯ ಕಾರ್ಯದರ್ಶಿಯವರು ಈಗ ತಾನೇ ಮಾತಾಡಿದ್ದಾರೆ. ಹಾಗೂ ನಮ್ಮ ರಾಜ್ಯ ರಾಜ್ಯದ ಆದ್ಯ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ನೇತೃತ್ವದಲ್ಲಿ ಅವರ ಆದೇಶದ ಮೇರೆಗೆ, ಮಂದಕೃಷ್ಣ ಅಣ್ಣವರ ಆದೇಶದ ಮೇರೆಗೆ ಈ ಒಂದು ಪತ್ರಿಕಾಗೋಷ್ಠಿ ನಡೆ ಇವತ್ತು ನಡೆಯಿತು. ಈ ಸಮಸ್ತ ನಮ್ಮ ಕಲಬುರಗಿ ಜಿಲ್ಲೆಯ ಅ, ಸುಂದರ್ ಡಿ ಸಾಗರ್ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದ ಮಲ್ಲು ಕೊಂಡಮಲ್ಲು ಮತ್ತು ಇತರರು ಸೇರಿ ನಾವೊಂದು ಪತ್ರಿಕಾಗೋಷ್ಠಿ ಮಾಡಿದ್ದೆವು. ಉದ್ದೇಶ ಏನಂದ್ರೆ, ಹದಿನೆಂಟು ತಾರೀಕು ಬೆಂಗಳೂರು ಚಲೋ, ಕಲಬುರಗಿಯಿಂದ ಬೆಂಗಳೂರು ಚಲೋ. ಕಾರಣ ಏನು? ಒಳ ಮೀಸಲಾತಿ. ನಮ್ಮದು ಒಂದೇ ಒಂದು ಅಜೆಂಡಾ, ಒಳ ಮೀಸಲಾತಿ. ಈ ಒಂದು ಸರ್ಕಾರ ಏನು ವಿಳಂಬ ಮಾಡ್ತಿದೆ, ಮೂವತ್ತು ವರ್ಷದ ಹೋರಾಟದ ವಿಳಂಬ ಮಾಡ್ತದ. ಅದಕ್ಕೆ ಮಂದಕೃಷ್ಣ ಅಣ್ಣವರು ಬೆಂಗಳೂರು ಫ್ರೀಡಮ್ ಪಾರ್ಕದಲ್ಲಿ ಐದು ಲಕ್ಷ ಜನ ಸೇರಿ ಒಂದು ದೊಡ್ಡ ಬೃಹತ್ ಮಹಾಯುದ್ಧ, ಮಾದಿಗರ ಮಹಾಯುದ್ಧ ಒಂದು ನಡೀತದೆ. ಆ ಮಾ ಮಂದಕೃಷ್ಣ ಅಣ್ಣವರು ಬೆಂಗಳೂರು ಬಂದು ಹೋದ್ಮೇಲೆ ಒಳ ಮೀಸಲಾತಿ ರೂಪರೇಷೆಗಳು ಹಾಕ್ಕೊಡೋದೆಲ್ಲರ ಜೊತೆಗೆ ವಿವಿಧ ಪಕ್ಷಗಳಿಗೂ ಭಯ ಹುಟ್ಟಿಸುವಂಥ ಒಂದು ಕಾರ್ಯ ಆಗ್ತದೆ. ಈಗ ಮಂದಕೃಷ್ಣಣ್ಣವರು ಪದ್ಮಶ್ರೀ ಅವಾರ್ಡು ತೆಗೆದುಕೊಂಡರ. ವಿಶೇಷವಾಗಿ ಅಲ್ಲಿನೂ ಸನ್ಮಾನ ನಮ್ಮದು ಕಾರ್ಯಕ್ರಮ ಮಾದಿಗರ ವತಿಯಿಂದ ಮಾಡ್ತೇವೆ. ಅದರಿಂದ ನಮ್ಮ ಕಲಬುರಗಿ ವತಿಯಿಂದ ವಿವಿಧ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ವಿದ್ಯಾವಂತರು, ನೌಕರಸ್ಥರು ಹಾಗೂ ವಕೀಲರು ಮತ್ತು ಇತರೆ ನಮ್ಮ ವಿದ್ಯಾರ್ಥಿ ಒಕ್ಕೂಟ, ಮಹಿಳಾ ಒಕ್ಕೂಟ ಎಲ್ಲರೂ ಇದೇ ಕಲ್ಬು ಆಗಸ್ಟ್ ಹದಿನೆಂಟರಂದು ಫ್ರೀಡಮ್ ಪಾರ್ಕಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ತಾವು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ನಮ್ಮ ಮಾದಿಗ ದಂಡೋರ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ನನ್ನ ಹೆಸರು ರಾಜು ಹದನೂರು, ರಾಜ್ಯ ಉಪಾಧ್ಯಕ್ಷರು, ಮಾದಿಗ ದಂಡೋರ.